ಇನ್ನು ಕಾಶ್ಮೀರದ ಉರಿ ಪ್ರದೇಶದಲ್ಲಿ Asianet Suvarna News ground report ಅನ್ನ ಮಾಡಿದೆ. ಉರಿ ಸೆಕ್ಟರ್ನ ಉದ್ವಿಗ್ನತೆಯನ್ನ ಸುವರ್ಣ ನ್ಯೂಸ್ ನಿಮ್ಮ ಮುಂದಿಟ್ಟಿದೆ. ಉರಿ ಮೇಲೆ ಶೆಲ್ ದಾಳಿಯನ್ನ ಪಾಕಿಸ್ತಾನ ನಡೆಸ್ತಲೇ ಇದೆ. ಪಾಕಿಸ್ತಾನದ ದಾಳಿಗೆ ಬಂಡಿ ಗ್ರಾಮದ 2 ಮನೆಗಳು ಧ್ವಂಸ ಆಗಿದೆ. ಬಂಡಿ ಗ್ರಾಮದ ಬೃಹತ್ ಮರಗಳು ಛಿದ್ರ ಛಿದ್ರ ಆಗಿದೆ. ಉರಿಯಲ್ಲಿ ಗ್ರಾಮಗಳನ್ನ ಅಲ್ಲಿನ ಜನರು ತೊರಿತಾ ಇದ್ದಾರೆ. ಯಾವ ರೀತಿಯಾಗಿರುವಂತಹ ಪ್ರದೇಶ, ಯಾವ ರೀತಿಯಾಗಿರುವಂತಹ ಸ್ಥಿತಿ ಅಲ್ಲಿದೆ ಅನ್ನೋದನ್ನ Asianet Suvarna News ನಿಮ್ಮ ಮುಂದೆ ಇಡ್ತಾ ಇದೆ.
कल रात क्या हुआ, आज 4 दिन से इतने गोले पड़ रहे हैं कि कहने की बात नहीं। हमें घर में रहने के लिए जगह नहीं, बाथरूम में हमने रातें गुजारी है और रह रहे हैं। अब कहाँ जाएं हम, जा रहे हैं हम घर से भी कहीं। अब हमें जगह मिले या कुछ मिले तभी हम रह सकते हैं ना, ऐसे भी कहाँ रहेंगे सर। क्या करें हम, क्या कर रहे हैं, हम परेशान हैं बहुत। हम लोग क्या कर सकते हैं, हमारे पास कुछ नहीं, ना खाने के लिए ना पीने के लिए, कोई कुछ भी नहीं सर। किसने हेल्प किया? हमारी तरफ एक गाड़ी भी नहीं आई, लोग रोड पे पड़े हैं मजबूर, ऐसे ही छोटे छोटे बच्चे लेके।
कोई कोई गाड़ी आई होगी सर, हमारे पास कोई गाड़ी नहीं आई सरकार। डिस्ट्रॉय हुआ है सर। अब रात में क्या पता चलेगा कि सर शल कहाँ पे आकर गिरेगा, तो कौन देखेगा। आप अपनी जान की सब पड़ी है, अल नफ्सी अल नफ्सी।
जख्मी भी हो गए हैं सर।
कितना दूर है इधर?
दूर बहुत है, यहाँ से 2 किलोमीटर दूर है।
कल रात क्या
ನಾವು ಬಾರಾಮಿಲ್ಲಾಯಿಂದ ಒಂದು ಸ್ವಲ್ಪ ಮುಂಚೆ ಬಂದಿದ್ದೇವೆ. ಇಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿಯ ಡ್ಯಾಮೇಜ್ ಆಗಿದೆ ಅನ್ನುವಂಥದ್ದು. ಶೆಲ್ಗಳು ಏನು ಡ್ರೋನ್ ಅಟ್ಯಾಕ್ ಆಯ್ತಲ್ಲ, ಡ್ರೋನ್ ಅಟ್ಯಾಕ್ ಆಗಿರುವಂತಹ ಸ್ಥಳದಲ್ಲಿ ನಾವಿದ್ದೇವೆ. ಈಗ ನಿಮ್ಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ಏನಾಗಿದೆ ಏನು ಅನ್ನುವಂಥದ್ದನ್ನ. ನೋಡಿ, ಇಲ್ಲಿ ಮರಗಳನ್ನ ಕಡ್ದಾಕಿದ್ದಾರೆ ಅಂದ ಕೂಡಲೇ ಕೇವಲ ಇದು ಮಾತ್ರ ಅಲ್ಲ, ಏನು ಮರ ನಾರ್ಮಲಿ ಕಡ್ದಾಕಿದ್ದಾರೆ ಅಂತ ತಿಳ್ಕೊಬೇಡಿ, ಇದು ಡ್ರೋನ್ ಇಂದ ಆಗಿರುವಂತಹ ಕೆಲಸ. ಕಳೆದ ರಾತ್ರಿ ಇಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟು ಪವರ್ಫುಲ್ ಆಗಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ. ಇದು ನೋಡಿ, ಇಲ್ಲಿ ಯಾವ ಮಟ್ಟಕ್ಕೆ ಬಂದಂತ ಸಿಡಿದಂತಹ ಡ್ರೋನ್ ಏನು ನಿಷ್ಕ್ರಿಯ ಆಗಿ ಕೆಳಕ್ಕೆ ಬಿದ್ದಿದೆಯಲ್ಲ, ಇಲ್ಲಿ ನೋಡ್ಬೋದು ನೀವು ಯಾವ ಮಟ್ಟಕ್ಕೆ ಆಗಿದೆ ಅನ್ನುವಂಥದ್ದನ್ನ. ರಸ್ತೆಯಲ್ಲಿ ಇಲ್ಲಿನ ರಸ್ತೆ ಈ ರೀತಿಯಾದಂತಹ ಒಂದು ದೊಡ್ಡ ಮಟ್ಟದಲ್ಲಿ ಪವರ್ ಒಡೆದು ಇಲ್ಲಿಗೆ ತಾಕಿದೆ. ಇಲ್ಲಿಂದ ಪುನಃ ನಿಮ್ಗೆಲ್ಲ ಚಲ್ಲಾಪಿಲ್ಲಿ ಆಗಿರೋದು ಕೂಡ ಸಿಗ್ತಾ ಇದೆ. ಈಗಷ್ಟೇ ಇಲ್ಲಿನ ಏನು ಲೋಕಲ್ ಆಫೀಸರ್ಸ್ ಇಲ್ಲಿಗೆ ಬಂದು ನಿಮಗೆ ಪೂರ್ತಿಯಾಗಿ ಇಲ್ಲಿ ಸ್ವಚ್ಛಗೊಳಿಸಿ ಇಲ್ಲಿ ಮರ ಬಿದ್ದಿತ್ತು ಅದೆಲ್ಲವನ್ನೂ ಆಗಿದೆ. ಸೊ ಒಂದು ಕಡೆ ಮರ ಬಿದ್ದಿರೋದು, ಒಂದು ಆ ನೆಲಕ್ಕೆ ಒಡೆದಂತಹ ಏನು ನೆಲಕ್ಕೆ ಒಡೆದು ಸ್ಫೋಟಗೊಂಡಿದೆ, ಅದು ನೇರವಾಗಿ ಆ ಮರಕ್ಕೆ ಒಡೆದಿದೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಮರಕ್ಕೆ ಒಡೆದ ಕೂಡಲೇ ಈ ಕಡೆ ಬಂದು ಆ ಮರ ಕಟ್ಟಾಗಿ ಕೆಳಗಡೆ ಬಿದ್ದಿರುವಂತದ್ದು. ಇಡೀ ರಸ್ತೆ ಪೂರ್ತಿಯಾಗಿ ನಿಮಗೆ ಇಲ್ಲಿ ಇದಾಗಿತ್ತು, ಜಾಮ್ ಆಗಿತ್ತು. ಈಗಷ್ಟೇ ಇಲ್ಲಿನ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಅವರು ಎಲ್ಲ ಕೂಡ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಇಲ್ಲಿ ನೋಡಿ, ನಿಮಗೆ ಪೂರ್ತಿಯಾಗಿ ಎಲೆಕ್ಟ್ರಿಸಿಟಿ ವೈರ್ಗಳೆಲ್ಲ ಕನೆಕ್ಟಿವಿಟಿ ಎಲ್ಲ ಕಟ್ಟಾಗಿ ಹೋಗಿದೆ, ಯಾವುದು ಕೂಡ ಇಲ್ಲ ಇಲ್ಲಿ. ಎಲೆಕ್ಟ್ರಿಸಿಟಿ ಎಲ್ಲ ಇಲ್ಲೆಲ್ಲ ನಿಮಗೆ ಆ ಡ್ರೋನ್ ಹೊಡೆತ ಯಾವ ರೀತಿ ಆಗಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದಷ್ಟು ಡ್ಯಾಮೇಜ್ಗಳಂತೂ ಆಗಿದೆ. ಇಲ್ಲಿ ಮರವನ್ನ ಕಡಿದು ಸ್ವಚ್ಛಗೊಳಿಸುವಂತ ಮಾಡುವ ಹೋಗಿದ್ದಾರೆ ಇಲ್ಲಿನ ಅಡ್ಮಿನಿಸ್ಟ್ರೇಷನ್. ಇಲ್ಲಿ ಹೇಗೆ ಅಂದ್ರೆ ಇಲ್ಲಿನ ಮಕ್ಕಳಿರ್ಬೋದು ಅಥವಾ ಇಲ್ಲಿನ ಕುಟುಂಬಗಳಿರ್ಬೋದು, ಈ ರೀತಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ರೀತಿ ವಾಸ ಮಾಡ್ತಾ ಇರ್ತಾರೆ. ನೀವು ನೋಡ್ಬೋದು ಇಲ್ಲಿಂದ ಇಂತಹ ಒಂದು ವಾಸಸ್ಥಳಗಳಲ್ಲಿ ಇರ್ತಾರೆ. ಕಳೆದ ರಾತ್ರಿ ಏನು ಡ್ರೋನ್ಗಳು ಹೊಡೆದಂತ ಸಂದರ್ಭದಲ್ಲಿ ಕೆಳಗಡೆ ಬೀಳ್ತವೆ, ಅವು ಈ ರೀತಿಯ ಅಪಾಯಗಳನ್ನ ತಂದು ಒಡ್ತಾ ಇದ್ದಾವೆ. ಈಗ ಆಲ್ರೆಡಿ ಜಿಲ್ಲಾಡಳಿತದಿಂದ ನೀವು ನೋಡ್ಬೋದು, ಈ ಕಡೆ ಭಾಗದಲ್ಲಿ ನಮ್ಮ ಕ್ಯಾಮ್ರಾಮನ್ ಕೈಲಾಶ್ ತೋರಿಸ್ತಾರೆ ಯಾವ್ಯಾವ ರೀತಿಯಲ್ಲಿ ಇಲ್ಲಿನ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಸೊ ಇಂಥವ್ರಿಗೆಲ್ಲರಿಗೂ ಕೂಡ ಜಿಲ್ಲಾಡಳಿತ ಈಗ ಆಲ್ರೆಡಿ ಸೂಚನೆಯನ್ನ ಕೊಟ್ಟಿರುವಂತದ್ದು, ನೀವೆಲ್ಲ ಕೂಡ ಸುರಕ್ಷಿತ ಸ್ಥಳಗಳಿಗೆ ತಲುಪಬೇಕು ಅನ್ನುವಂಥದ್ದು. ನೀವು ನೋಡಿದ್ರೆ ಮೋಸ್ಟ್ ಆಫ್ ಆಲ್ ಈಗ ನಮ್ಮ ಜೊತೆ ಮಾತನಾಡ್ತಾ ಇದ್ರು ಅವರೆಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು ಒಂದೇ, ನಮ್ಗೆ ಇದನ್ನ ಮಾಡ್ಕೊಳ್ಳಿಕ್ಕೆ ಕೆಲವರು ನಾವೇ ಖುದ್ದಾಗಿ ಬಂದ್ವಿ ಅಂತಾರೆ, ಕೆಲವರಿಗೆ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಹೆಲ್ಪ್ ಮಾಡಿದೆ ಅನ್ನುವಂಥದ್ದು ಕೂಡ ಇರುವಂಥದ್ದು. ಸೊ ಇಂಥ ಸ್ಥಿತಿ ಅಲ್ಲಿ ಪ್ರಸ್ತುತ ಇದೆ. ಸೊ ಹಾಗಾಗಿ ಎಲ್ಲರನ್ನೂ ಕೂಡ ಈ ಆ ಮೇಲ್ಗಡೆ ಯಾರ್ಯಾರು ಇದ್ದಾರೆ ಇಂಥವ್ರನ್ನೆಲ್ಲರನ್ನೂ ಕೂಡ ಕೆಳಗಡೆ ಏನೋ ಸುರಕ್ಷಿತ ಪ್ರದೇಶಗಳಿಗೆ ಕರ್ಕೊಂಡು ಬರುವಂಥದ್ದು ಆಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ಬಾರಾಮುಲ್ಲಾ. ನಾವು ಭಾರತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.